ಬಹಳ ಒಡನಾಟ ಇದ್ದಂತಹವರು ಸರೋಜಾದೇವಿ.
ನನ್ನ ಬದುಕು ಚಿತ್ರರಂಗದಲ್ಲಿ ಶುರುವಾದಾಗಲಿಂದ ಅಮ್ಮನ ನೋಡ್ತಾನೇ ಇದ್ದೀನಿ. ಅವರ ಒಡನಾಟದಲ್ಲಿ ಕಲ್ತಿದ್ದು ಬಹಳ, ಕಲಿಬೇಕಾದ್ದು ಬಹಳ ಇತ್ತು. ನನ್ನ ಅವರ ಜೊತೆ ಪೂರ್ಣಿಮಾ ಅಂತ ಒಂದು ದಯಾನಂದ ಸಾಗರ್ ಅವರು ತೆಗೆದರು. ಅದರಲ್ಲಿ ಅಮ್ಮಂಗೆ ತಮ್ಮನಾಗಿ ಆ್ಯಕ್ಟ್ ಮಾಡಿದೆ, ರಾಜೇಶು ಇದ್ದ, ನಾವು ಮೂರು ಜನ ಮಾಡಿದ್ದು ಪೂರ್ಣಿಮಾ ಅನ್ನೋ ಕತೆ. ಆ ಶೂಟಿಂಗಿಂದ ಶುರು ಆಯಿತು ನನ್ನ ಅವರ ಸಂಬಂಧ. ಎಷ್ಟು ಇದು ಹೇಳ್ತಾಯಿದ್ರು, ಅವರ ಅನುಭವನೇ ಬೇರೆ. ಅಷ್ಟು ಅನುಭವ ಇರೋ ಒಬ್ಬ ಶ್ರೇಷ್ಠ ನಟಿ ಒಬ್ಬ ಹೊಸ ಹುಡುಗನ್ನು ಹೇಗೆ ನೋಡ್ಕೋತಾ ಇದ್ರು ಅನ್ನೋದು ಸರೋಜಾದೇವಿಯನ್ನು ನೋಡಬೇಕಾಗತ್ತೆ. ಅಲ್ಲಿಂದ ಕೃಷ್ಣ ರುಕ್ಮಿಣಿ ಸತ್ಯಭಾಮ, ರುಕ್ಮಿಣಿ ಪಾರ್ಟು, ರಾಜನ ಕೃಷ್ಣ, ನಾನು ನಾರದ. ಆ ಒಂದು ಇದರಲ್ಲಿ ನಾರದ ಪೌರಾಣಿಕ ನಾಟಕ, ಅದು ಸಿನಿಮಾ ಆಗಿದೆ. ಪೌರಾಣಿಕವಾಗಿ ಡೈಲಾಗ್ ಹೇಳಬೇಕಾ ಇಲ್ಲ ಯಾವ ಥರ ಹೇಳಬೇಕು ಅಂದಾಗ, ನೀ ಮಾತಾಡೋ ಥರ ಮಾತಾಡು, ಅದೇ ಚೆನ್ನಾಗಿರೋದು. ನಾರದ ಯಾವತ್ತೂ ಭಾಳ ಇದಾಗಿ ಮಾತಾಡೋಕ್ಕೆ ಹೋಗಬಾರ್ದು ಅಂತ ಕೆಲವು ಕಡೆಯೆಲ್ಲ ಸರಿ ಮಾಡಿದ್ರು. ಅಲ್ಲಿಂದ ಕಲ್ತ್ಕೋತಾ ಬಂದೆ. ಯಾರು ಇವನು? ನಮ್ಮ ಚಿಕ್ಕಮ್ಮ, ಅದ್ರಲ್ಲಿ ನಾವು ವಿಲನ್ನು. ಯಾಕೋ ನೀನು ಈ ರೋಲ್ ಮಾಡ್ತೀ ಅಂದರು. ಅಮ್ಮ ನಂಗೆ ಇಷ್ಟ ಆಯಿತು, ಅದಕ್ಕೆ ಮಾಡ್ತಾಯಿದ್ದೀನಿ ಅಂದೆ. ಸಂತೋಷ ಅಂದರು. ರೇಣುಕಾದೇವಿ ಮಹಾತ್ಮೆಯಲ್ಲಿ ಅಮ್ಮ ರೇಣುಕೆ, ನಾ ಪರಶುರಾಮ, ಹೇಗೆ ಏನು ಎತ್ತ. ಅಲ್ಲಿಂದ ಚಿತ್ರರಂಗದಲ್ಲಿ ಇದ್ದ ಪ್ರತಿಯೊಬ್ಬರಿಗೂ, ರಾಜ್ಕುಮಾರ್ ಆಗಲಿ ಅವರಾಗಲಿ, ಎಲ್ಲ ಕಲಾವಿದರನ್ನ ಮನೆ ಮಕ್ಕಳ ಹಾಗೆ ನೋಡಿಕೊಂಡು ಅವ್ರನ್ನ ಬೆಳೆಸಿದವರು. ಇಷ್ಟು ವರ್ಷ ಆದ್ರೂ ಅವ್ರ ಹತ್ರ ಹೋದಾಗ ಅಮ್ಮನ ಹತ್ರ ಒಂದು ಮಗು ಥರ ಇರ್ತಾಯಿದ್ರು. ಆ ಮಗು ಥರವೇ ನೋಡ್ಕೋತಾ ಇದ್ರು. ಇವತ್ತು ಅಮ್ಮ ದೂರ ಆಗಿದ್ದಾರೆ. ಅವ್ರು ದೂರ ಆಗೋಕ್ಕೆ ನಮ್ಮ ಹೃದಯ ಒಪ್ಕೊಳ್ಳಲ್ಲ. ಯಾವತ್ತು ಯಾವತ್ತೂ ನಮ್ಮಲ್ಲಿರ್ತಾರೆ. abhinaya saraswathi ಅವರೇನೆ, ಅವರೇನೆ. ಎಂತೆಂಥ ಪಾತ್ರಗಳು, ಎಂತೆಂಥ ಪಾತ್ರಗಳು. ಮಹಾಕವಿ ಕಾಳಿದಾಸದಿಂದ ನೋಡ್ಕೊಂಡ್ಬಂದರೆ ಒಂದೊಂದು ಒಂದೊಂದು ಪಾತ್ರಗಳು ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲ ಭಾಷೆಗಳಲ್ಲೂ, ಎಲ್ಲ ಭಾಷೆಗಳಲ್ಲೂ.
ಕೇಳ್ಕೊಳ್ಳೋದೊಂದೇ, ಅವರ ಅಗಲಿಕೆ ನೋವನ್ನು ಭರಿಸೋ ಶಕ್ತಿ ಅವ್ರ ಮಗಳಿಗೆ ಕೊಡಲಿ, ಅವ್ರ ಮನೆಯವ್ರಿಗೆ ಕೊಡಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಭಾರತ ದೇಶ ಅಳ್ತಾ ಇದೆ, ಅಳ್ತಾ ಇದೆ ಇವತ್ತು. ಅಮ್ಮ ಹೋದ್ರಲ್ಲ ಅಂತ ಅಳ್ತಾ ಇದೆ. ಅವರೆಲ್ರಿಗೂ ಆ ನೋವು ಭರಿಸೋ ಶಕ್ತಿ ಕೊಡಲಿ. ಅಮ್ಮನ ಆತ್ಮಕ್ಕೆ ಶಾಂತಿ ಕೊಡ್ತಾ ನಮ್ಮನ್ನೆಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಇತ್ತೀಚೆಗೆ ಭೇಟಿಯಾಗಿದ್ರಾ ಸರ್? ಇತ್ತೀಚೆಗೆ ಯಾವಾಗಾದರೂ
4 ತಿಂಗಳ ಕೆಳಗೆ ಭೇಟಿಯಾಗಿದ್ದೆ. 4 ತಿಂಗಳ ಕೆಳಗೆ, 4 ತಿಂಗಳ ಕೆಳಗೆ.
ಏನಾದರೂ ಹೇಳ್ಕೊಂಡಿದ್ರಾ? ಏನಾದರೂ ಹೇಳಿದ್ರಾ ತಮ್ಮ ಹತ್ರ?
ಏನಾದ್ರು ಕೇಳಿದ್ರ ಅಂತ ಕೇಳಿದ್ರೆ ಹೇಳ್ಬೋದು, ಅವ್ರು ಹೇಳ್ಕೊಳ್ಳೋದಲ್ಲ, ಕೇಳ್ಕೊಳ್ಳೋರು. ಅಮ್ಮ ಏನು ಸಮಾಚಾರ ಅಂದರೆ, ನಿಂದು ಹೇಳಪ್ಪ, ನಂದಿದ್ದೇ ಇದೆ, ನಿಂದು ಹೇಳಪ್ಪ ಅನ್ನೋರು. ಎಲ್ಲಿ ಯಾವತ್ತೂ ಯಾರೇ ಬಂದ್ರೂ ನಾನು ನನಗೆ ಹೀಗಾಗಿದೆ ಹಾಗಾಗಿದೆ ಇಲ್ಲವೇ ಇಲ್ಲ, ನಿನಗೇನಾಗಿದೆ ಎತ್ತಾಗಿದೆ, ಅದಕ್ಕೆ ಪರಿಹಾರ ಏನು ಅದನ್ನು ಹೇಳ್ತಾಯಿದ್ರು. ಅಂಥ ಅಮ್ಮ, ಅಂಥ ಅಮ್ಮ. ಆ ನಗುಮುಖ ಮೊದಲು ಮಹಾಕವಿ ಕಾಳಿದಾಸಲ್ಲಿ ಹೇಗಿತ್ತೋ ಇವಾಗಲೂ ಹಾಗೇ ಇದೆ. ಆ ನಗು ಎಂದೂ ಮಾಸಲಿಲ್ಲ. ಆ ನಗು ನಮ್ಮ ಹೃದಯದಲ್ಲಿದೆ, ಎಂದೂ ಮಾಸಲ್ಲ. ನಮಸ್ಕಾರ.
Thank you sir, thank you.
ಇದು Asianet news network ಪ್ರಸ್ತುತಿ.